ಹಾ
ಎಲ್ಲ ಮಾಡಿದ್ದೀನಿ. ಅವ್ರು ಸಾಯೋವಾಗೂ ನನ್ನ ಕಣ್ಣು ಮುಂದೆನೇ ಅಲ್ಲಿ ಅವತ್ತು ನೋಡಿದ್ದೀನಿ. ದಾವಣಗೆರೆ ಹಾಸ್ಪಿಟ್ಲಿಗೂ ಹೋಗಿದ್ದೀನಿ.
ಹಾ ಹಾ ಹಾ
ಹಾಂ, ಸಿಂಗಲ್ ರೋಡು. ಅವರ ಅದೇನಾಗುತ್ತೆ, ಒಂದು ಕೆ ಇ ಬಿ ಲಾರಿ ನಿಂತಿತ್ತಲ್ಲಿ ಕೆಟ್ಟೋಗಿ. ಆ ಕೆ ಇ ಬಿ ಲಾರಿ ನಿಂತಿದ್ದಾಗ ಆ ಡ್ರೈವರ್ ಏನು ಮಾಡೋರೆ, ರೈಟ್ಗೆ ಎಳ್ಕೊಂಡು ಹೋಗ್ಬಿಟ್ಟವ್ರು ಗಾಡಿ.
ಅಂತ ಹೇಳ್ತಾರೆ
ಬೇಕು ಅಂತ ಯಾರು ಮಾಡ್ತಾರೆ? ಇವಾಗ ಡ್ರೈವರ್ ಸಾಯೋಕೆ ಅವ್ರಿಗೇನೋ ಹಣೆ ಬರೋಣ.
ಲಾರಿ ಡ್ರೈವರ್ ಸತ್ತ.
ಅವರು ರಾಜ್ಕುಮಾರ್ ಅವರು ಮನೆಯವರು ಕುಟುಂಬದಲ್ಲಿ ಇವರು ನಮ್ಮ ಕುಟುಂಬ ಅಂತಲೇ ಮಾಡಿಕೊಂಡಿದ್ರು.
ಹಾ
ಶಂಕರ್ ನಮ್ಮ ಮಗ ಅಂತಲೇ ತಿಳ್ಕೊಂಡಿದ್ರು. ಇದ್ದೀನಲ್ಲ, ಆ ಲಾರಿ ಈಗ ಲೆಫ್ಟ್ಗೆ ಹೋಗ್ಬಿಟ್ಟಿದ್ರೆ ಡ್ರೈವರ್ ಏನು ಆತಿರಲ್ಲ, ರೈಟ್ಗೆ ಹೋದ ಆ ಕಡೆ ನಾವು ಟ್ರಾಲಿ ದೊಡ್ಡ ಮಿಷಿನ್ ತುಂಬ್ಕೊಂಬರ್ತಾ ಇರೋದು.
ಹಾ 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 ಆ, ಯಜಮಾನ್ರೆ ನಮಸ್ತೆ.
ಹಾಂ, ನಮಸ್ತೆ ಸರ್.
ನಿಮ್ಮ ಆಟೋ ತುಂಬಾ ಎಲ್ಲ ಕನ್ನಡದ ಹಿರಿಯ ದಿಗ್ಗಜರೇ ಇದ್ದಾರೆ, ಅಂದ್ರೆ ನಟರು ಆ, ರಾಜ್ಕುಮಾರ್ ಇದ್ದಾರೆ.
ಹೌದು ಹೌದು, ಅವರೆಲ್ಲ ಮೈಸೂರು ರಾಜರಿದ್ದಂಗೆ.
ಹಾ ಹಾ
ಹಾಂ, ಅದಕ್ಕೆ ಅವ್ರದ್ದು ಹಾಕಿರೋದು.
ಯಾಕೆ ಅಷ್ಟೊಂದು ಅಭಿಮಾನ ನಿಮ್ಗೆ? ಕನ್ನಡದ ಬಗ್ಗೆ ಅಭಿಮಾನ ಇದೆ ಮತ್ತೆ ಕನ್ನಡ.
ಹಾಂ, ನಾವು ಕನ್ನಡಿಗರಲ್ವಾ, ಅದಕ್ಕೆ ಅವರು ಎಲ್ಲ ಕನ್ನಡಿಗ ಕನ್ನಡಿಗರು ಅಂಥ ಅಭಿಮಾನಿಗಳ್ನೇ ಹಾಕಿದ್ದೀನಿ.
ಹಾ ಓಕೆ. shankar nag ಅಂದ್ರೆ ತುಂಬಾ ಇಷ್ಟನಾ ನಿಮ್ಗೆ?
ನಮಗೆ ಮೊದಲು ಅಣ್ಣವರು, ಆಮೇಲೆ ಶಂಕರ್ ನಾಗು, ವಿಷ್ಣು, ಅಂಬರೀಷು, ರಾಜ್ಕುಮಾರ್, ನಾಲ್ಕು ಜನ ಅಂದರೆ ನಮಗೆ ಭಾರಿ ಇಷ್ಟ.
shankar nag ಅವ್ರನ್ನ ನೋಡಿದ್ರಾ ನೀವು?
ಹ್ಞೂ, ನೋಡಿದ್ದೀನಿ.
ಹಾ ಹಾ
ಅವ್ರು ಭಾರಿ ಹತ್ರದಿಂದ ನೋಡಿದ್ದೀನಿ. ಅವಾಗ ಸ್ಟುಡಿಯೋ ಒಳಗೇ ನೋಡಿದ್ದೀನಿ, ಅವ್ರು ಮಾತಾಡ್ತಿದ್ದೀನಿ, ಎಲ್ಲ ಮಾಡಿದ್ದೀನಿ.
ಹಾ
ಅವ್ರು ಸಾಯೋವಾಗೂ ನನ್ನ ಕಣ್ಣು ಮುಂದೆನೇ ಅಲ್ಲಿ ಅವತ್ತು ನೋಡಿದ್ದೀನಿ. ದಾವಣಗೆರೆ ಹಾಸ್ಪಿಟ್ಲಿಗೂ ಹೋಗಿದ್ದೀನಿ.
ಹಾ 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 ಕಣ್ಮುಂದೆ ಯಾವ ತರ ನೋಡಿದ್ರಿ ಅಲ್ಲಿ?
ಹಾಂ, ನಾವು ಇಲ್ಲಿ ಅವರು ಶಿರಾದಲ್ಲಿ ಟೀ ಎಲ್ಲ ಕುಡ್ದಿದ್ರಂತೆ ಬೆಳಗಿನ ಜಾವ ನಾಲ್ಕು ಗಂಟೆಗೆ.
ಹಾ
ಅಲ್ಲಿ ಐದು ಗಂಟೆಗೆ ಆಕ್ಸಿಡೆಂಟ್ ಆಗಿತ್ತು. ನಾನು ಹಿಂದೆನೇ ಇದ್ದೆ, ಒಂದು ಕಿಲೋಮೀಟ್ರ್ ಹಿಂದೆ.
ಹಾ ಹಾ
ಅವಾಗ ಆರ್ನಗೋಡು ಅಂತ, ಅವಾಗ ಸಿಂಗಲ್ ರೋಡು. ಅವರ ಅದೇನಾಗುತ್ತೆ, ಒಂದು ಕೆ ಇ ಬಿ ಲಾರಿ ನಿಂತಿತ್ತಲ್ಲಿ ಕೆಟ್ಟೋಗಿ. ಆ ಕೆ ಇ ಬಿ ಲಾರಿ ನಿಂತಿದ್ದಾಗ ಅವ್ರ ಡ್ರೈವರ್ ಏನು ಮಾಡೋರೆ, ರೈಟ್ಗೆ ಎಳ್ಕೊಂಡು ಹೋಗ್ಬಿಟ್ಟವ್ರು ಗಾಡಿ.
ಹಾ ಹಾ
ಆಪೋಸಿಟ್ ಲಾರಿ ಬಂದ್ಬಿಟ್ಟದೆ, ಅದಕ್ಕೆ ಹೊಡೆದ್ಬಿಟ್ಟು ಲೆಫ್ಟಲ್ಲಿ ಫುಲ್ಲು ಖಾಲಿ ಇತ್ತು ಜಾಗ. ಲೆಫ್ಟ್ಗೆ ಹೋಗಿದ್ರೆ ಅವ್ರಿಗೆ ಏನೂ ಆಗ್ತಿರಲಿಲ್ಲ. ರೈಟ್ಗೆ ಹೋಗ್ಬಿಟ್ಟವ್ರೆ, ಆಪೋಸಿಟ್ ಗಾಡಿ ಬಂದ್ಬಿಟ್ಟದೆ.
ಹಾ ಆ ಕಡೆಯಿಂದ ಬರುವಾಗ ದಾವಣಗೆರೆ ಕಡೆಯಿಂದ.
ಹೊಡೆದು ಹಾಂ ಬರ್ ಹಾಂ ನಾವು ಈ ಕಡೆಯಿಂದ ಹೋದಿದ್ದು, ಅದು ಲಾರಿ ಆ ಕಡೆಯಿಂದ ಬಂದಿದ್ದು. ಇವರು ಬೆಂಗಳೂರು ಕಡೆಯಿಂದ ಹೋಗ್ತಾ ಇರೋದು, ಹೋಗ್ತಾಯಿದ್ರು.
ಹಾ ಹಾ ಹಾ
ಆವಾಗ ನಾವು ಇದೇನೋ ಇದು ಅಂದರೆ ರೋಡೆಲ್ಲ ಜಾಮ್ ಆಗಿತ್ತಲ್ಲ, ಏನಂದರೆ ಸಿನಿಮಾ ಆ್ಯಕ್ಟ್ರು shankar nag ತೀರೋಗ್ಬಿಟ್ಟಾರೆ.
ಓ
ಅದು ಚಿಕ್ಕದು ಕಾರದು, ಎಂಥದ್ದು ಪ್ರೀಮಿಯರ ಏನದು, ಹಾಂ ಅವಾಗ ಪ್ರೀಮಿಯರ್ ಕಾರು.
ಹಾ ಹಾ ಆ ಕಾಲದ. ಹಾ ಹಾ
ಆವಾಗ ಓಡೋಗಿ ನೋಡ್ದೆ, ನೋಡೋವಾಗೆ ಆಂಬುಲೆನ್ಸನ್ನು ಅಷ್ಟೊತ್ತಿಗೆ ಬಂದು ದಾವಣಗೆರೆಗೆ ಎತ್ಕೊಂಡು ಹೋಗ್ಬಿಟ್ಟಿದ್ರು. ಆ ಡ್ರೈವರ್ದು ಬಾಡಿ ಅಲ್ಲೇ ಇತ್ತು. ಗಂಡ ಹೆಂಡತಿ ಮಕ್ಕಳನ್ನ ದಾವಣಗೆರೆ ಹಾಸ್ಪಿಟ್ಲಿಗೆ ಹೋದಾಗ. ಆಮೇಲೆ ನಾವು ಗಾಡಿ ಎತ್ಕೊಂಡು ಸೀದಾ ದಾವಣಗೆರೆ ಹಾಸ್ಪಿಟ್ಲಿಗೆ ಹೋದೋ ಬೆಳಗ್ಗೆ ಐದು ಗಂಟೆಗೆ. ಹೋದರೆ ಅಷ್ಟೊತ್ತಿಗೆ ಯಾರೂ ಒಳಗೆ ಬಿಡಲಿಲ್ಲ, ಎಂಟ್ರಿ ಮಾಡಲಿಲ್ಲ. ತಲೆ ಎಲ್ಲ ಫುಲ್ಲು ತಲೆನೇ ಹೊಡೆದೋಗಿತ್ತು.
ಹಾ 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 ಹಾ
ತಲೆ ಫುಲ್ ತಲೆನೇ ಹೋಗ್ಬಿಟ್ಟಿತ್ತು ಅರ್ಧ.
ಹಾ
ಆ ಸೈಡು ಹೊಡೆದಿರೋದು ಲೆಫ್ಟ್ ಸೈಡು
ಹ್ಮ್
ಆ ಡ್ರೈವರ್ಗೆ ಅಲ್ಲಿ ಸ್ಟೇರಿಂಗ್ ಹತ್ರ ಅಲ್ಲೇ ಅಲ್ಲೇ ಸತ್ತೋಗಿದ್ದ ಡ್ರೈವರೆಲ್ಲ.
ಡ್ರೈವರ್ ಎಲ್ಲ ಸುತ್ತೋಗ್ಬಿಡು ಸ್ಪಾಟು.
ಹಾಂ, ಡ್ರೈವರ್ ಅಲ್ಲೇ, ಡ್ರೈವರ್ದು ಬಾಡಿ ಅಲ್ಲೇ ಇತ್ತು.
ಹಾಂ ಹಾಂ.
Shankar Nag ಬಾಡಿ ಮಾತ್ರ ಎತ್ಕೊಂಡು ಹೋಗಿದ್ರು.
ಅಲ್ಲಿ ಶಂಕರಣ್ಣ ಶಂಕರಣ್ಣ ಅವಾಗ ಜಿ ಇದು ಉಸಿರಾಡ ಜೀವಂತವಾಗಿದ್ರಾ?
ಇಲ್ಲ ಇಲ್ಲ, ಅಲ್ಲೇ ಸ್ಪಾಟಲ್ಲಿ ಹೋಗ್ಬಿಟ್ಟಾರೆ.
ಓ ಹೋ ಹೋ.
ಅಲ್ಲಿ ಬರೀ ಅದು ತಲೆನೇ ಇಲ್ವಲ್ಲ.
ಹಾಂ ಹಾಂ.
ಹಾಂ, ತಲೆನೇ ಇಲ್ಲ, ತಲೆನೇ ಇಲ್ಲ. ಅವಾಗ ನಾವು ಹೋಗಿದ್ಕೆ ಅವರು ಒಳಗಡೆ ಯಾರನ್ನೂ ಬಿಡಲಿಲ್ಲ. ಅಷ್ಟೊತ್ತಿಗೆ ಪಬ್ಲಿಕ್ಕು ಫುಲ್ಲು ಜನ ಹಾಸ್ಪಿಟ್ಲ್ ಹತ್ರ ತುಂಬ ಹೋಗ್ಬಿಟ್ಟಿದ್ರು.
ಹ್ಞೂ ಹ್ಞೂ ಹ್ಞೂ.
ದಾವಣಗೆರೆ ಹಾಸ್ಪಿಟ್ಲಿಗೆ ಎಲ್ಲ ಆನಗೋಡಲ್ಲೇ ಆಗಿದ್ದು.
ಅಲ್ಲ, ಅದನ್ನ ಆಕ್ಸಿಡೆಂಟ್ನ ಯಾರೋ ಹೇಳ್ ಮಾಡಿಸಿದ್ದು ಅಂತ ಹೇಳ್ತಾರೆ ತುಂಬಾ ಜನ.
ಹಾಂ
ತುಂಬಾ ಜನ ಹೇಳ್ತಾರೆ ಯಾರೋ ಬೇಕು ಅಂತಲೇ ಮಾಡ್ಸಿರೋದು ಆಕ್ಸಿಡೆಂಟ್ನ ಅಂತ ಹೇಳ್ತಾರೆ ತುಂಬಾ ಜನ.
ಹಾಂ, ಬೇಕು ಅಂತ ಯಾರು ಮಾಡ್ತಾರೆ? ಇವಾಗ ಡ್ರೈವರ್ ಸಾಯೋಕೆ ಅವ್ನಿಗೆ ಹಣೆ ಬರೋಣ.
ಲಾರಿ ಡ್ರೈವರ್ ಸತ್ತಾಗಿದ್ದು.
ಅವರು ರಾಜ್ಕುಮಾರ್ ಅವರು ಮನೆಯವರು ಕುಟುಂಬದಲ್ಲಿ ಇವರು ನಮ್ಮ ಕುಟುಂಬ ಅಂತಲೇ ಮಾಡಿಕೊಂಡಿದ್ರು.
ಹಾ
ಶಂಕರ್ನಾಗ್ ನಮ್ಮ ಮಗ ಅಂತಲೇ ತಿಳ್ಕೊಂಡಿದ್ರು ಅವರು.
ಹಾ
ಪಾರ್ವತಮ್ಮ ಆಗಲಿ, ರಾಜ್ಕುಮಾರ್ ಅವರು ಆಗಲಿ, ಅಂಥವ್ರನ್ನ ಅವ್ರು ಬೇಕು ಅಂತ ಇವರು ಹುಟ್ಟಾಕಿ ಹೇಳಿದ್ದಷ್ಟೇ.
ಹಾ.
ಜನಗಳು ಸುಮ್ಮನೆ ಇಲ್ಲದೆ ಇರೋದಿಲ್ಲ.
ಹಾಂ, ನಾನೇ ಕಣ್ಣಲ್ಲಿ ನೋಡಿರೋ, ನಾನೇ ಇದ್ದೀನಲ್ಲ.
ಹಾಂ ಹಾಂ
ಆ ಲಾರಿ ಈಗ ಲೆಫ್ಟ್ಗೆ ಹೋಗ್ಬಿಟ್ಟಿದ್ರೆ ಡ್ರೈವರ್ ಏನು ಹೋದ್ರಲ್ಲ, ರೈಟ್ಗೆ ಹೋದ ಆ ಕಡೆ ಒಂದು ಟ್ರಾಲಿ ದೊಡ್ಡ ಮಿಷಿನ್ ತುಂಬ್ಕೊಂಬರ್ತಾ ಇರೋದು, ಅದಕ್ಕೋಗಿ ಹೊಡೆದದ ಅದು ಟ್ರಕ್ ಟ್ರಕ್ಕು ದೊಡ್ಡದದು, ದೊಡ್ಡದಂದರೆ ಒಂದು ಹದಿನೆಂಟು ವೀಲು ಮಿಷಿನ್ ಮಿಷಿನ್ ಲೋಡ್ ಮಾಡ್ಕೊಂಬರ್ತಾ ಇದ್ದಿದ್ದು ಅದು ದೊಡ್ಡ ಮಿಷಿನ್ ಅದು, ಅದರಲ್ಲಿ ಬರ್ತಾಯಿದ್ದಿದ್ದು.
ಹಾಂ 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 ಹಾಂ. ಫುಲ್ ಟ್ರಕ್ಕ ಅದು, ದೊಡ್ಡ ಉದ್ದನಾಗಿರುತ್ತಲ್ಲ. ಹಾಂ ಹಾಂ ಹಾಂ. ಓಕೆ.
ಅಲ್ಲ, ಇವಾಗ್ಲೂ ಶಂಕರ್ ನಾಗ್ ಅವ್ರ ಫೋಟೋನ ಎಲ್ಲ ಆಟೋದವರು ಮುಂದೆ ಹಿಂದೆ ಎಲ್ಲ ಹಾಕೊಳ್ತಾರೆ.
ಹಾಂ, ಹೌದು, ಹಾಕ್ತಾರೆ.
ಹಾ
ಯಾಕೆ ಒಳ್ಳೆ ಮನುಷ್ಯ ಹಾಕ್ತಾರೆ, ಕೆಟ್ಟವ್ರದ್ದು ಯಾಕೆ ಹಾಕಲ್ಲ?
ಹ್ಮ್ ಹಾ
ಹಾಂ
ಈಗ ಆ ಕಾಲದಲ್ಲೇ ಈ ಥರ ಮೆಟ್ರೋನ ಮಾಡಬೇಕು ಅಂತ ಕನ್ಸ್ಕೊಂಡಿದ್ದಂಥವ್ರು ಅವರು, ಈ ಟ್ರಾಫಿಕ್ಕಿಗೋಸ್ಕರ.
ಹಾಂ, ಮೆಟ್ರೋ ಮಾಡಬೇಕು ಅಂತ ಅವಾಗ ಅವ್ರು ಬದುಕಿದ್ದಾಗ ಹೇಳೋರು. ಅದು ಬಂದದಲ್ಲ ಈಗ,
ಹ್ಮ್.
ಹ್ಞೂ ಹ್ಞೂ ಹ್ಞೂ
ಅದೊಂದು ಖುಷಿ. ಅದು ಅದಕ್ಕೆ ಯಾವುದಕ್ಕಾನ ಒಂದು ಮೆಟ್ರೋ ಸ್ಟೇಷನ್ ಶಂಕರ್ನಾಗ್ ಹೆಸರು ಇಡ್ಬೇಕು.
ಅಲ್ಲ, ಹಾ ಹೇಳಿ. ಹ್ಮ್ ಹ್ಮ್ ಹ್ಮ್.
ಈಗ ಅಪ್ಪ ಹೆಸರು ಇಕ್ಕವ್ರೆ, ಶಂಕರ್ನಾಗ್ ಒಂದು ಮೆಟ್ರೋ ಸ್ಟೇಷನ್ಗೆ ಒಂದು ಹೆಸರು ಇಡಬೇಕು.
ಹ್ಞೂ ಹ್ಞೂ. ಹೌದು.
ಹ್ಞೂ,
ಅಲ್ಲ, ಆಟೋದವ್ರು ಜಾಸ್ತಿ ಪ್ರೀತಿಸ್ತಾರೆ ಅಣ್ಣ ಅವ್ರನ್ನ.
ಹೌದು ಹೌದು.
ಹಾ, ಅಂಥದ್ದು ಏನ್ ಮಾಡ್ಯಾರ ಅಂತ.
ನಾನು ಆಟೋದಲ್ಲಿ ಒಂದು ಸತಿ ಎಷ್ಟು ಎಪ್ಪತ್ತ ತೊಂಬತ್ತ್ಮೂರರಲ್ಲಿ ನವರಂಗ ಹತ್ರ, ಅವಾಗೆಲ್ಲ ಇಲ್ಲಿ ರೋಡ್ ಇರಲಿಲ್ಲ, ಎಲ್ಲ ಕಾಡು, ಹಿಂಗಾಸ್ ಬರ್ಬೇಕಾಯ್ತು ಕೆ ಸಿ ಜನರಲ್ಗೆ.
ಹಾ ಹಾ ಹಾ
ಒಂದು ಎಲ್ಲ ಹೊಲದಲ್ಲಿ ಗರ್ಭಿಣಿನ ಕರ್ಕೊಂಡು ಹೋದೆ. ನವರಂಗ ಹತ್ರ ಇದು ಡೆಲಿವರಿ ಆಗೋಯ್ತು. ಆ ಶನಿಮಾತ್ಮನ ದೇವಸ್ಥಾನ ಐತೆ, ಹಂಗಾಸ್ ಬರ್ಬೇಕಾಯ್ತು ಯಶವಂತಪುರದ ಮೇಲೆ ಸುತ್ಕೊಂಡು.
ಹಾಂ ಹಾಂ ಹಾಂ.
ಅಲ್ಲೊಂದು ಡೆಲಿವರಿ ಆಯಿತು, ಆಟೋ ಒಳಗೆ ಡೆಲಿವರಿ ಆಗೋಯ್ತು.
ಓ, ನಿಮ್ಮ ಆಟೋದಲ್ಲಿ?
ಹಾಂ, ಮೂರು ಗಂಟೆ ರಾತ್ರಿಯಲ್ಲಿ ಆವಾಗ ಆ ಬಗ್ಗಿನ ಕರ್ಕೊಂಡು ತಿರ್ಗಿ ಅವ್ರು ಬೇಡಪ್ಪ ಮೂರು ಜನ ಹೆಂಗಸರಿದ್ದಲ್ಲ ಸೀರೆಗಳು ಆಟೋಗೆ ಸುತ್ತಬಿಟ್ರು, ಅಲ್ಲೇ ಡೆಲಿವರಿ ಮಾಡಿಬಿಟ್ರು, ಎಲ್ಲ ಬ್ಲಡ್ ಆಗಿತ್ತು. ಆವಾಗ ಏನು ಮಾಡಿದ್ರು, ಬೇಡ ನಡೆಯಪ್ಪ ವಾಪಸ್ ಅಂತ ವಾಪಸ್ ಬಂದ್ವು. ಬಂದಾಗ ಆಟೋ ರಾಣಿ ಅಂತ ಇಟ್ಬಿಡ್ತೀವಪ್ಪ ನನ್ನ ಮಗಳಿಗೆ ಅಂತಂದ್ರು, ಇಕ್ರಮ್ಮ ಅಂದೆ.
ಹ್ಞೂ ಹ್ಞೂ.
ಹ್ಮ್.
ಆವಾಗ ಶಂಕರ್ನಾಗ್ ಇದ್ರು ಅವಾಗ, ಹ್ಞೂ ಬದುಕಿದ್ರು ಅವಾಗ.
ಹಾ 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 ಹಾ.
ಓಕೆ ಓಕೆ, ಈ ರೀತಿ ಒಳ್ಳೆ ಕೆಲಸಗಳು ಮಾಡಿದ್ದೀರಿ ಆಟೋದಲ್ಲಿ.
ಹಾಂ ಹೌದು, ಅವಾಗೆಲ್ಲ ನಾನು ಅವಾಗ ಹಳ್ಳಿ ಅಲ್ವಾ, ಅವಾಗೆಲ್ಲ ಹೆರಿಗೆಗೆ ಉಚಿತ ಅಂತ ಹಿಂದೆಗಡೆ ಬೋರ್ಡ್ ಹಾಕಿದ್ದೆ.
ಹಾಂ, ಆಮೇಲೆ ಆಟ. ಹಾಂ, ಹೌದಾ? ಹಾಂ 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 ಹಾಂ.
ಹಾಂ, ಹಿಂದೆ ಆಟೋ ಮೇಲೆ ಹೆರಿಗೆಗೆ ಉಚಿತ ಅಂತ ಹಾಕಿದ್ದೆ. ಅವಾಗ ಇದು ಬರೀ ಹಳ್ಳಿ, ಯಾರಾದರೂ ಸುತ್ತಮುತ್ತ ಹಳ್ಳಿಯವರು ಬಂದರೆ ಕರ್ಕೊಂಡು ಹೋಗ್ತಿದ್ದೆ.
ಹ್ಞೂ ನಾನು
ಸುಮಾರು ಈಗ ಒಂದು ಆರು ತಿಂಗಳೇನಾಯಿತು, ಯಾರೋ ತುಮಕೂರು ಕಡೆಯವರು ಒಂದು ಇಲ್ಲೇ ಬ್ಯಾಗ್ ಬಿಟ್ಬಿಟ್ಟವ್ರೆ ಹಿಂದೆಗಡೆ.
ಹಾಂ ಹಾಂ ಹಾಂ.
ಹ್ಞೂ
ಎಲ್ಲಿ ಅದು ಸಿಸ್ಟಮ್ ಇಕ್ಕಿದ್ದೀನಿ, ಅದ್ರ ಮೇಲೆ ಇಕ್ಬಿಟ್ಟವ್ರೆ.
ಅದ್ರ ಮೇಲೆ ಅದ್ರ ಮೇಲೆ. ಹಾಂ ಹಾಂ
ನನಗೆ ಗೊತ್ತಿಲ್ಲ, ಇಳಿದ್ರು ಬಸ್ ಹತ್ತಿ ಹೋದರು. ಆಮೇಲೆ ನಾನು ಅಲ್ಲಿಂದ ಬಂದೆ. ಮಾಮೂಲಿ ನಮ್ಮದು ಗೊತ್ತಲ್ಲ, ಸಂಜೆ ಒಂದು ಚೂರು ತಣ್ಣದು
ಹಾಂ.
ಹಾಂ
ಬಾರ್ ಹತ್ರ ಹೋಗಿದ್ದೀನಿ, ಅಲ್ಲಿ ಎಣ್ಣೆ ಹೊಡೆದಿದ್ದೀನಿ, ಮನೆಗೆ ಬಂದಿದ್ದೀನಿ, ಬ್ಯಾಗ್ ನೋಡಿಲ್ಲ.
ಓಕೆ.
ಸರಿ, ಬೆಳಗ್ಗೆ ನನ್ನ ಮಗ ಗಾಡಿ ತೊಳೆಯೋಕೆ ಹೋದೆ, ಯಾವುದೋ ಬ್ಯಾಗ್ ಐತೆ ನೋಡೋಣ ಅಂತ.
ಹ್ಞೂ. ಹಾಂ
ಸರಿ, ಅವ್ನು ಬೆಳಗ್ಗೆ ಬ್ಯಾಗ್ ತೆಗೆದು ನಾವೇನು ಅದು ನೋಡೋಕೆ ಹೋಗಿಲ್ಲ. ಅರ್ಧ ಗಂಟೆಗೆ ವಾಪಸ್ ಬಂದವ್ರು. ಅಲ್ಲಿ ಹೆಣ್ಣದು ಒಡವೆ ಒಡವೆ ಬಟ್ಟೆ, ದುಡ್ಡು, ಐವತ್ತು ಸಾವಿರ ದುಡ್ಡೆಲ್ಲ ಅದರೊಳಗೆ ಇತ್ತು.
ಹಾಂ
ಆಮೇಲೆ ಕೊಟ್ಟು ಕಳಿಸಿದ್ರು. ನಮ್ಮ ಮಿಸ್ಸಸ್ ಇದ್ರಂತೆ ಮನೇಲಿ, ಅದು ರಾಜ್ಕುಮಾರ್ ಫೋಟೋ ಐತೆ ಆ ಹೋಟೆಲ್ ಬಂದು ಅಂದ್ರಂತೆ. ಅದಕ್ಕೆ ಯಾರೋ ಅಡ್ರೆಸ್ ಹೇಳಿ ಕಳ್ಸಾರ ಮನೆ ತನಕ ಬಂದು ಇಸ್ಕೊಳ್ಳೋದು ಆ ಥರ.
ಹಾಂ ಹಾಂ. ಅದು ನಿಮ್ದು ಒಳ್ಳೆ ಮನಸ್ಸಾಗಿದ್ದಕ್ಕೆ ಕೊಟ್ಟರೆ, ಯಾರು ಕೆಟ್ಟವರಾಗಿದ್ರೆ.
ಅಲ್ಲ, ನಾವು ದುಡ್ದಿದ್ದೇ ನಮ್ಮ ಹತ್ರ ಇರೋಲ್ಲ, ಅದು ಎಷ್ಟು ದಿನ ಇರ್ತದೆ ಇಲ್ವಾ?
ಹಾಂ, ಹೌದು ಹೌದು ಹೌದು.
ಹಾಂ, ನಾವು ಅದು ಕಷ್ಟ ಬಿದ್ದು ದುಡ್ದಿದ್ದೇ ಇರೋಲ್ಲ.
ಸರಿ ಸರಿ ಸರಿ, ನಿಮ್ಮಂಥ ಒಳ್ಳೆಯವ್ರು ಇರಬೇಕು.
ಹಾಂ, ಇರ್ಬೇಕು, ಎಲ್ಲರೂ ಅದೇ ಥರ ಇರಬೇಕು.
ಹ್ಞೂ
ನಾವು ಒಬ್ಬನೇ ಅಲ್ಲ, ಹತ್ತು ಜನ ಕೈ ಜೋಡಿಸಿದ್ರೇ ಒಳ್ಳೆತನ ಆಗೋದು. ಅದೇ ಪುನೀತ್ ಹೇಳಲ್ವ ಯಾವುದೋ ಪಿಕ್ಚರಾಗೆ, ಹತ್ತು ಜನ ಒಬ್ಬನಿಗೆ ಒಳ್ಳೇದು ಮಾಡಿದ್ರೆ ಅಂಥವ್ರು ಹತ್ತು ಜನ ಹತ್ತು ಜನ ಹತ್ತು ಜನ ಎಷ್ಟು ಬೆಳಿಬೇಕು ಅಂತ.
ಹ್ಞೂ.
ಹಂಗೆ ಬೆಳಿಬೇಕು, ಎಲ್ಲ ಒಳ್ಳೆ ಕೆಲಸ ಮಾಡಬೇಕು, ಕೆಟ್ಟವ್ರು ಅನ್ಸ್ಕೊಬಾರ್ದು ಅಷ್ಟೇ.
ಸರಿ, ತುಂಬ ಒಳ್ಳೇದು ಹೇಳಿದ್ರಿ.
ಅದೇ.
Okay, thank you.
ಹಾಂ.